ನಮಸ್ತೆ, ಇದು your choice. ನೋಡಿದ್ರೆ ಲೈಫು ಚೇಂಜ್ ಆಗುತ್ತೆ. ಹರಿ ಸರ್, ನಾವು ಬ್ರೇಕ್ ಮುಂಚೆ ಮಾತಾಡ್ತಾ ಇದ್ವಿ universal success project ಬಗ್ಗೆ ಎಲ್ಲ ತಾವು ಹೇಳ್ತಾ ಇದ್ರಿ. ಈಗ ತಮ್ಮ ತಾವು ಎಕ್ಸ್ಪರ್ಟ್ ಇನ್ ಟ್ರೈನಿಂಗು, ಎಷ್ಟು ಲಕ್ಷಾಂತರ ಜನಕ್ಕೆ ತಾವು ಟ್ರೈನಿಂಗ್ ಮಾಡ್ಬಿಟ್ಟಿದ್ದೀರಾ. ನಮಗೂ ಎಷ್ಟು ಫೋನ್ ಕಾಲ್ಸ್ ಬರುತ್ತೋ ತಮ್ಮ ಟ್ರೈನಿಂಗ್ ಬಗ್ಗೆ ಎನ್ಕ್ವೈರಿ ಕೇಳ್ಕೊಂಡು. ಈ ನಿಮ್ಮ training is it based on universal success project?
ನೂರಕ್ಕೆ ನೂರು ಪರ್ಸೆಂಟು universal success project ಬೇಸೇನೆ ಇದು ಇರೋದು. ಯಾಕಂದ್ರೆ ಅದೇ ಫೌಂಡೇಶನ್ನು. ಈಗ ನನ್ನಲ್ಲಿ ಒಬ್ಬ ಕೋರ್ಸ್ ಮಾಡೋಕ್ಕೆ ಬಂದರು, ಟ್ರೈನಿಂಗ್ ಆಯಿತು. He was an employee in a company. ಅವ್ನು ಟ್ರೈನಿಂಗ್ ಬರೋ ಮುಂಚೆ ಏನು ಅಂದರೆ, ನನಗೆ ಗ್ರೋತ್ ಇಲ್ಲ, ಪ್ರಮೋಷನ್ ಇಲ್ಲ, ನಂಗೆ ರೆಕಗ್ನೈಸ್ ಮಾಡ್ತಿಲ್ಲ, ನಾನು ಎಷ್ಟು ಎಫರ್ಟ್ಸ್ ಹಾಕ್ತಿದ್ದೀನಿ ಅಂತ ಅವನ ಮೈಂಡ್ ಸೆಟ್ಟಲ್ಲಿತ್ತು. ಅವ್ನು ಎಫರ್ಟ್ಸ್ ಹಾಕ್ತಿದ್ದ ಏನಕ್ಕೆ ಗೊತ್ತಾ? ಅವ್ನು ಗ್ರೋತ್ ಬರಲಿ ಅಂತ ಅವ್ನು ಎಫರ್ಟ್ಸ್ ಹಾಕ್ತಿದ್ದ. ಸೊ ಇಲ್ಲಿ ಏನಾಯಿತು, ಸ್ವಾರ್ಥ ಬಂತು, ಇಂಟೆನ್ಷನ್ ಬಂತು. ಪ್ರಕೃತಿ ಸಪೋರ್ಟ್ ಮಾಡುತ್ತಾ? ಮಾಡಲ್ಲ. ಸಾಫ್ಟ್ವೇರ್ ದೇವ್ರು ಹೆಂಗೆ ಡೆವಲಪ್ ಮಾಡೋನು ಯೋಚನೆ ಮಾಡಿರಿ. ನಾವು ಮೊಬೈಲಲ್ಲಿ ಏನು ಮನುಷ್ಯ ಕಂಡಿರೋ ಸಾಫ್ಟ್ವೇರನ್ನು ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ, ಅಥವಾ ಟೆಲಿವಿಷನ್ ಇರ್ಬೋದು, ಇನ್ನು ದೇವ್ರ ಸಾಫ್ಟ್ವೇರ್ ಯಾವ ರೀತಿಲಿ ವರ್ಕ್ ಆಗುತ್ತೆ. ನಿನ್ನ ಇಂಟೆನ್ಷನ್ ಏನಪ್ಪ? ನಿನ್ನ ಇಂಟೆನ್ಷನು ನೀನು ಉದ್ಧಾರ ಆಗಬೇಕು ಅಂತ ನೀನು ವರ್ಕ್ ಮಾಡ್ತಿದ್ದೆ ಸಂಸ್ಥೆಗೆ. ಹಾಗಾಗಿ ನಿಂದು ಔಟ್ಪುಟ್ ಇಲ್ಲ, ಗ್ರೋತ್ ಇಲ್ಲ. ಇಂಟೆನ್ಷನ್ನ ಚೇಂಜ್ ಮಾಡೋದಕ್ಕೆ, ಆ ಇಂಟೆನ್ಷನ್ ಚೇಂಜ್ ಮಾಡೋದಕ್ಕೆ ಮೂರು ದಿನ ಬೇಕಾಗಿತ್ತು ನಂದು ಟ್ರೈನಿಂಗ್ ಸೆಷನ್ನು. ಆ ಇಂಟೆನ್ಷನ್ ಚೇಂಜ್ ಮಾಡಿ ಇವತ್ತು ಅವನು ಕಂಪ್ನಿಲಿ ಟಾಪ್ ಮೋಸ್ಟ್ ಪೊಸಿಷನಲ್ಲಿದ್ದಾನೆ. ಕೇವಲ ಇನ್ನು ತ್ರೀ ಮಂತ್ಸು. ಏನು ಮಾಡ್ದ ಅಂದರೆ, ಅಲ್ಲಿ ಹೋಗ್ಬಿಟ್ಟು ಕಂಪ್ನಿ ಡೆವಲಪ್ಮೆಂಟ್ ಕಡೆ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿ ವರ್ಕ್ ಮಾಡ್ದ. ನನಗೇನು ಸಿಗಲಿ ಸಿಗದೇ ಇರಲಿ, ಕಂಪ್ನಿಗೋಸ್ಕರ ಅಂತ ವರ್ಕ್ ಮಾಡಿ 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 ಇಟ್ಟ. ಕಂಪ್ನಿಗೆ ಇವತ್ತು ಅವ್ನ ವ್ಯಾಲ್ಯೂ ಗೊತ್ತಾಗಿ, ಅವ್ನು ಇಲ್ಲದೆ ಹೋದರೆ ಕಂಪ್ನಿ ಗ್ರೋತೇ ಆಗಲ್ಲ ಅಂತ ಕನ್ಫರ್ಮ್ ಆಗೋಗ್ಬಿಡ್ತು. ಅವ್ನು ಬೇಕೇ ಬೇಕು, ಅನಿವಾರ್ಯ ಅಂತ ಆಯಿತು. ಆಟೋಮೆಟಿಕ್ಕಾಗಿ ಅಲ್ಲಿದ್ದಂತಹ ಚೇರ್ಮನ್ ಗುರುತಿಸಿ ಇವತ್ತೊಂದು ಟಾಪ್ ಪೊಸಿಷನ್ ಕೊಟ್ಟಿದ್ದಾರೆ. ಇದು ಕಂಪ್ನಿ ಅಂದ ಮೇಲೆ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಆ್ಯಬ್ಸೆನ್ಸ್ನ ಫೀಲ್ ಮಾಡಬೇಕು ಅಂದರೆ, ನೀವು ಕುಟುಂಬಕ್ಕೆ ನನಗೇನು ಮಾಡಿದ್ರು ನಮ್ಮಪ್ಪ, ನಮ್ಮ ತಾತ ನನಗೇನು ಮಾಡಿದ್ರು, ನನ್ನ ಹೆಂಡ್ತಿ ನೀನು ನನಗೇನು ಮಾಡ್ತಿದ್ದೆ, ಅಥವಾ ಮಕ್ಕಳು ನೀನು ನನಗೇನು ಮಾಡ್ತಿದ್ದೀರ ಅನ್ನೋ ಬದಲಾಗಿ ನೀವು ಎಲ್ರಿಗೂ ಮಾಡ್ಕೊಂಡೋಗಿ. ನೀವು ಹೆಂಗೆ ಮಾಡಿದ್ರೆ ನಿಮ್ಗೆ ಗ್ರೋತ್ ಆಗುತ್ತೆ ಅಂತ ಹೇಳ್ತೀನಿ. ನಿಮ್ಮ ಅಪ್ಪ ಸಾಲ ಮಾಡಿದ್ರು ಅಂತ ತಿಳ್ಕೊಳ್ಳಿ, ನೀವು ಯಾಕೆ ನಾನು ತೀರಿಸ್ಬೇಕು ಸಾಲ, ಅದು ನೀನು ಮಾಡಿದ್ದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋ ಬದಲಾಗಿ ಆ ಸಾಲ ತೀರ್ಸೋದಕ್ಕೋಸ್ಕರ ನೀವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಪ್ಪ ನೆಮ್ಮದಿಯಾಗಿರ್ಬೇಕು, ಖುಷಿಯಾಗಿರ್ಬೇಕು, ಆ ಸಾಲದ ಜವಾಬ್ದಾರಿ ನೀವು ತೊಗೊಂಡು ತೀರಿಸಿದಾಗ ಗ್ರೋತ್ ಯಾರ್ದಾಗೋದು? ನಿಮ್ಮದೇ ಅಲ್ವಾ ಆಗೋದು. ಯಾಕಂದ್ರೆ ನೀವು ಅರ್ನ್ ಮಾಡಬೇಕು ಅಂದರೆ ನಿಮ್ಮ ಟ್ಯಾಲೆಂಟ್ನ ನೀವು ಆ್ಯಕ್ಟಿವೇಟ್ ಮಾಡಬೇಕು, ಸ್ಕಿಲ್ನ ಆ್ಯಕ್ಟಿವೇಟ್ ಮಾಡಬೇಕು, ಬಿಸ್ನೆಸ್ನ ಡೆವಲಪ್ ಮಾಡಬೇಕು, ಅಥವಾ ಜಾಬಲ್ಲಿ ನೀವು ಇನ್ನು ಹೈಯರ್ ಪೊಸಿಷನ್ಗೆ ಹೋಗ್ಬೇಕು, ಗ್ರೋತ್ ನಿಮ್ಮದಾಗುತ್ತೆ. ಲಿಂಕು ರೀ ಇದು ಲಿಂಕು. ಸೊ ನಮ್ಮ ಟ್ರೈನಿಂಗ್ ಪ್ರೋಗ್ರಾಮ್ ನಾವು ಏನು ಹೇಳ್ತೀವಿ ಅಂದರೆ, ಬಂದಾಗ ಅವ್ರಿಗೆ ಏನು ಬೇಕು ಅಂತೆಲ್ಲ ತೊಗೊಂಡ್ಬಿಟ್ಟು ನಂತರ ಟ್ರೈನಿಂಗ್ ಎಲ್ಲ ಆದಮೇಲೆ ಅವ್ರಿಗೆ ಗೊತ್ತಾಗುತ್ತೆ ನನಗೆ ಏನೇನು ಬೇಕು ಅನ್ನೋದನ್ನೆಲ್ಲ ಬಿಡಬೇಕು ಅಂತ ಬಿಸಾಕಿ ಡಸ್ಟ್ಬಿನಲ್ಲಿ ಹಾಕಿ ಬೇರೆಯವ್ರಿಗೆ ಏನೇನು ಕೊಡಬೇಕು ಅನ್ನೋದ್ರ ಕಡೆ ಗಮನ ಬರುತ್ತೆ, ಆಟೋಮೆಟಿಕ್ಕಾಗಿ ಗ್ರೋತ್ ಆಗುತ್ತೆ.
ತಾವಿವಾಗ ಹೇಳ್ತಾ ಇದ್ರಿ ಸರ್, ಇದು ಹೆಂಗೆ ಒಬ್ರು ಎಂಪ್ಲಾಯಿ ಇದ್ರು, ಹೆಂಗೆ ಅವ್ರು ಟಾಪ್ ಆದ್ರು ಅಂತ. ಸೊ ಈ universal success project ಸ್ಟೂಡೆಂಟ್ಸ್ಗೂ ಬೆನಿಫಿಟ್ ಆಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಏನಾದ್ರು ಬೇರೆ ಪರ್ಸನಲ್ ಇಶ್ಯೂಸ್ ಇರುತ್ತೆ, ಎಮೋಷನಲ್ ಇಶ್ಯೂಸ್ ಇರುತ್ತೆ, ಅವ್ರಿಗೂ ಈ ಫಾರ್ಮುಲಾ ಅಪ್ಲೈ ಆಗುತ್ತಾ ಸರ್?
ಖಂಡಿತವಾಗ್ಲೂ ಅಪ್ಲೈ ಆಗುತ್ತೆ. ನಾವೇನು ಗೊತ್ತಾ, ಇದು ಈ ಒಂದು ಸೆಷನಲ್ಲಿ ಹೇಳೋಕ್ಕಾಗಲ್ಲ, ಅದು ತುಂಬ ವ್ಯಾಸ್ಟ್ ಸಬ್ಜೆಕ್ಟು. ಸುಮ್ಮನೆ ಒಂದು ಬ್ರೀಫ್ ಮಾಡ್ತೀನಿ. ಒಬ್ಬ ಸ್ಕೂಲಲ್ಲಿದ್ದಾನೆ, ಅವ್ನು ಮ್ಯಾಥ್ಸಲ್ಲಿ ಡಲ್ ಇದ್ದಾನೆ. ಇನ್ನೊಬ್ಬ ಹುಡುಗ ಇದ್ದಾನೆ, ಅವನು ಆ್ಯಾವ್ರೇಜ್ ಇದ್ದಾನೆ. ಇನ್ನೊಬ್ಬ highly brilliant. So highly brilliant ಇರೋನು ಇವರಿಬ್ರಿಗೆ ಕೋಚಿಂಗ್ ಕೊಟ್ಟರೆ ಅವನಿನ್ನ ಹೆಚ್ಚಿಗೆ ಸ್ಕೋರ್ ಮಾಡ್ತಾನೆ. ಇವನು ಆ್ಯಾವ್ರೇಜ್ ಇರೋನು ಏನಾರು ಡಲ್ ಸ್ಟೂಡೆಂಟ್ನ ಲಿಫ್ಟ್ ಮಾಡೋಕ್ಕೋದ್ರೆ ಅವ್ನು ಟ್ರೈನಿಂಗ್ ಕೊಟ್ಟರೆ ಇವನು ಗ್ಯಾರಂಟಿ ಸ್ವಲ್ಪ ಹೈಯರ್ ಎಂಡ್ ಸ್ಕೋರ್ ಮಾಡ್ತಾನೆ. ಇವನು ಡಲ್ ಇರೋನನ್ನು ಪಾಸ್ ಆಗ್ತಾನೆ. ಇಲ್ಲಿ ಎಲ್ಲರೂ ವರ್ಕ್ ಮಾಡಿದ್ದು ಬೇರೆಯವ್ರ success ಗೆ. ಬಟ್ ಆ್ಯಕ್ಚುಲಿ ಏನಾಯ್ತಲ್ಲಿ ಇಂಟರ್ನು ಇವ್ರಿಗೆ ಎಜುಕೇಷನ್ನು ನಾಲೆಜು ಜಾಸ್ತಿ ಆಯಿತು. ಬಟ್ ಇವತ್ತೇನಾಗ್ತಿದೆ ಗೊತ್ತಾ, ಅವ್ನು ಸ್ಕೋರ್ ಮಾಡಿಬಿಟ್ರಿ ಹೇಳ್ಕೊಡೋದು ಬೇಡ, ಇಂಟೆನ್ಷನ್ ಹಂಗೆ ಯೋಚನೆ ಮಾಡ್ದೇನಪ್ಪ, ನಿನಗೂ ಆನ್ಸರ್ ಬರಲ್ಲ ಎಕ್ಸಾಮ್ ಟೈಮಲ್ಲಿ ಅಂತ ನೇಚರ್ ಅನ್ನುತ್ತೆ. ಇದು ಏನು ಗೊತ್ತಾ, ಸಿಂಪಲ್ ಅನಿಸುತ್ತೆ, ವೆರಿ ಕಾಂಪ್ಲಿಕೇಟೆಡ್. ಯಾಕಂದರೆ ಪ್ರಾಣಿಲದಿಲ್ಲ, ಮನುಷ್ಯರಿಗೆ ಇವೆಲ್ಲ ಬುದ್ಧಿಗಳಿರೋದು. ನಾವು ಯಾವತ್ತೂ ನಂದು ನಮ್ಮದು ಅಂತಲೇ ಯೋಚನೆ ಮಾಡ್ತಿರ್ತೀವಿ. ಈ ಮೈಂಡ್ಸೆಟ್ ಚೇಂಜ್ ಮಾಡಬೇಕು ಅಂದರೆ ಇವಾಗ ನಿಮ್ಗೆ ಅರ್ಥ ಆಯಿತು, ಚೇಂಜ್ ಮಾಡೋಕ್ಕೋಗಿ ಆಗಲ್ಲ. ಅದಕ್ಕೆ ಆದಂತಹ ಒಂದು ಟೂಲ್ಸು, ಟೆಕ್ನಿಕ್ಸು ಎಲ್ಲವೂ ಬೇಕಾಗುತ್ತೆ. ಅದು ನಮ್ಮ ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ನಾವು ಹೇಳ್ಕೊಡ್ತೀವಿ ಹೆಂಗೆ ಹೆಂಗೆ ಮಾಡಬೇಕು ಅಂತ. ಅದು ಋಷಿ ಮುನಿಗಳೂ ಕೊಟ್ಟಿದ್ದಾರೆ, ಎಲ್ಲ ರಿಲಿಜನಲ್ಲೂ ಇದೆ ಫಾರ್ಮುಲಾಗಳು. ಬಟ್ ಅಪ್ಲಿಕೇಶನ್ ಅದನ್ನು ಮಾಡಲ್ಲ, ಅವ್ರ ಫೋಟೋಗಳು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಅಪ್ಲೈ ಮಾಡೋಣ, ಅಪ್ಲೈ ಮಾಡಿದ್ರೆ ನಮ್ಗೆ ಗ್ರೋತ್ ಆಗುತ್ತೆ. ಇನ್ನು ಪರ್ಸ್ನಲ್ ಅಂದರೆ, ಇಮೋಷ್ನಲ್ ಅಂದರೆ, ಈ ಪರ್ಸ್ನಲ್ಲು ಇಮೋಷ್ನಲ್ಲು ಎಲ್ಲನೂ ಮೂಲ ಏನಲ್ಲಿ ನನಗೆ ಬೇಕು ಅಂತ ಗಟ್ಟಿಯಾಗಿ ಕೂತ್ಕೊಳ್ತೀರ. ಬಿಟ್ಟು ನೋಡಿ, ಫ್ರೀ ಆಗುತ್ತೆ. ಯಾವಾಗ ಅಟ್ಯಾಚ್ಮೆಂಟ್ ಇರುತ್ತೋ ಇಮೋಷ್ನಲ್ ಪ್ರಾಬ್ಲಮ್ ಆಗುತ್ತೆ. ಯಾವಾಗ ಅಟ್ಯಾಚ್ಮೆಂಟ್ ಇರುತ್ತೋ ಆವಾಗಲೇ ನಿಮಗೆ ಸೈಕಲಾಜಿಕಲ್ ಇಶ್ಯೂ ಆಗಿಬಿಟ್ಟು ಎಲ್ಲ ಟರ್ಬುಲೆನ್ಸು ಸ್ಟಾರ್ಟ್ ಆಗುತ್ತೆ. ಸೊ ಫ್ರೀಯಾಗಿ ಬಿಡಬೇಕು ಅಂದರೆ ಕೊಡಲೇಬೇಕು, ಆವಾಗಲೇ ಮಜಾ ಇರೋದು. ಕೈ ಇಟ್ಕೊಂಡಿದ್ರೆ ನೋವು ಬರುತ್ತೆ ನಿಮಗೇ. ಸೊ ಇದನ್ನು ಹೆಂಗೆ ಮಾಡೋದು ಅನ್ನೋದನ್ನು ನಾವು ನಿಮ್ಗೆ ಹೇಳ್ಕೊಡ್ತೀವಿ, ದಯವಿಟ್ಟು ಬನ್ನಿ.
ಸರ್, ತಾವು ಹೇಳಿದ್ರಿ ಕೆಲವೊಂದು ಟಿಪ್ಸ್, ಟ್ರಿಕ್ಸ್ ಅಂಡ್ ಟೆಕ್ನಿಕ್ಸ್ ಇರುತ್ತೆ ಅಂತ. ಅದು ನಿಮ್ಮ ಟ್ರೈನಿಂಗ್ ಬಂದಾಗ ಈ ಥರ ಬೇರೆಯವ್ರ success ಗೆ ನಾವು ಹೆಂಗೆ ವರ್ಕ್ ಮಾಡಬೇಕು ಅದು ನಮ್ಗೆ ಗೊತ್ತಾಗುತ್ತೆ ಅಂತ. ಆ ಟೆಕ್ನಿಕ್ಸ್ ಬಗ್ಗೆ ಒಂಚೂರು ಹೇಳ್ಬೋದಾ ಸರ್, ಯಾವ ಥರ ಟೆಕ್ನಿಕ್ಸ್ ಇರುತ್ತೆ ಅದು ಅಂತ?
ತುಂಬ ತುಂಬ ಖುಷಿ ನನಗೆ ಹೇಳಬೇಕು ಅಂತ ಎಲ್ರಿಗೂ. ಬಟ್ ದುರಂತ ಏನು ಅಂದರೆ, ಐದು ಬೆರಳು ಒಂದೇ ಟೈಪ್ ಇಲ್ಲ. ನನಗಿರೋ ಮೈಂಡ್ಸೆಟ್ಟು ನಿಮಗಿಲ್ಲ, ನಿಮಗಿರೋ ಮೈಂಡ್ಸೆಟ್ ಇನ್ನೊಬ್ರಿಗಿಲ್ಲ. ಯಾರ್ಯಾರಿಗೆ ಏನೇನು ಕೊಡಬೇಕು ಅನ್ನೋದನ್ನ ಟ್ರೈನಿಂಗ್ ಬಂದಾಗ ಅದು ತಿಳ್ಕೊಳ್ಳೋಕ್ಕೇ ನನಗೆ ಒನ್ ಡೇ ಬೇಕು. ಫಸ್ಟೇ ಎಲ್ಲ ನೋಡಿ ಜನರಲಾಗಿ ಟ್ರೈನಿಂಗ್ ಹೋಗ್ತಾ ಇರುತ್ತೆ, ಆಮೇಲೆ ಯಾರ್ಯಾರಿಗೆ ಏನೇನು ಬೇಕು ಅಂತ ನನಗೆ ಗೊತ್ತಾಗುತ್ತೆ. ಬಟ್ ಇನ್ನೊಂದು ಫ್ಯಾಕ್ಟ್ ಅಲ್ಲ, ನಿಮಗೆ ಗೊತ್ತಿಲ್ಲ ನಿಮ್ಗೇನು ಬೇಕು ಅಂತ. ನೀವೇನು ತಿಳ್ಕೊಂಡಿದ್ರೆ ಅದೆಲ್ಲ ಸುಳ್ಳು ಅಂತ ನಿಮಗೆ ಅರಿವಾಗುತ್ತೆ. ಸೊ ಇಂಡಿವಿಜುವಲ್ ಆಗಿ ಆ ಟೆಕ್ನಿಕ್ಕು, ಟೂಲ್ಸು, ಫಾರ್ಮುಲಾ ಕೊಡಬೇಕಾಗತ್ತೆ ಹೊರತು ಜನರಲಾಗಿ ಕೊಡೋವಂಥದ್ದು ಇಲ್ಲವೇ ಇಲ್ಲ. ಹಂಗೆ ಜನರಲಾಗಿ ಕೊಟ್ಟರೆ ಅದು ಟ್ರೈನಿಂಗ್ ಆಗಲ್ಲ, ಕಮರ್ಷಿಯಲ್ ಆಗುತ್ತೆ. ನಾವು ಕಮರ್ಷಿಯಲ್ ಅಲ್ಲ, ವೆರಿ ಪ್ರಾಕ್ಟಿಕಲ್.
ಸೊ ಈ ರೀಸನಿಂದನೇ ತಾವು ಆನ್ಲೈನ್ ಟ್ರೈನಿಂಗ್ಸು ಇವೆಲ್ಲ ಪ್ರಿಫರ್ ಮಾಡಲ್ಲ. ನೀವು ಬರಬೇಕು, ಅವ್ರನ್ನ ಅರ್ಥ ಮಾಡ್ಕೊಬೇಕು, and it's customise solution, one one size fits all ಅನ್ನೋ ಥರ ಏನಿಲ್ಲ.
Hundred percent. ಏನಾಯ್ತು ಗೊತ್ತಾ ಸರ್, ಇವತ್ತು ಆನ್ಲೈನಲ್ಲಿ ಯಾಕೆ ಟ್ರೈನಿಂಗ್ ಸೆಷನ್ಗಳು ಅಷ್ಟೊಂದು ಮಾಡ್ತಾವ್ರೆ ಅಂದರೆ ಇನ್ಸ್ಟೆಂಟಾಗಿ ದುಡ್ಡು ಮಾಡಬೇಕು ಅಂತ. ನೀವು ದುಡ್ಡು ಮಾಡಬೇಕು ಅಂತ ಜನನ್ನ ದಾರಿ ತಪ್ಪಿಸೋವಂಥದ್ದು ನಾನು ಮಾಡಲ್ಲ. ನನಗೇನು ಅಂದರೆ ನೀವು ಒನ್ ಟು ಒನ್ ಸಿಕ್ಕಿದಾಗ, ಫೇಸ್ ಟು ಫೇಸ್ ಸಿಕ್ಕಿದಾಗ ಆ ನ್ಯಾಚುರಲಾಗಿ ನಮಗೆ ಲಿಂಕ್ ಆಗುತ್ತೆ. ನ್ಯಾಚುರಲ್ ಲಿಂಕ್ ಆದಾಗ ಮಾತ್ರ ನಮಗೆ ನಿಮ್ಗೇನು ಬೇಕು ಅಂತ ನನಗೆ ಗೊತ್ತಾಗುತ್ತೆ, ಅವಾಗ ನಾನು ಅದು ಕೊಡ್ಬೋದು. ಹಾಗಾಗಿ ಪರ್ಸ್ನಲ್ ಟ್ರೈನಿಂಗ್ಗೆ ನಾನು ಪ್ರಿಫರ್ ಮಾಡೋದು ಹೊರತು ನಾನು ಇವಾಗ ಚಾನಲ್ಗೆ ಹೇಳಿದ್ರು ಕೂಡ ನೀವು ಕ್ಯಾಚ್ ಮಾಡ್ಕೊಳ್ಳೋಕ್ಕಾಗಲ್ಲ ಅದು. ಹಾಗಾಗಿ ಬರಲೇಬೇಕಾಗತ್ತೆ.
ಸೊ ಈ ಈ ಸೆಷನ್ಸ್ ಹೆಂಗಿರುತ್ತೆ ಸರ್? ಅಂದರೆ ಒನ್ ಡೇ ಟ್ರೈನಿಂಗ್ ಇರುತ್ತಾ, ತ್ರೀ ಡೇ ಇರುತ್ತಾ?
ಇಲ್ಲಿ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಬಂದಾಗ ಅವನ ಒಂದು ಕ್ಯಾಲಿಬರು, ಅವ್ನಿಗೆ ಏನು ಬೇಕು ನೀಡನ್ನು ತಿಳ್ಕೊಂಡು ಅದು ಬೇಸ್ಡ್ ಆನ್ the training ನಡೆಯುತ್ತೆ. ಕೆಲವೊಬ್ರು ಒನ್ ಡೇ ಸಾಕಾಗತ್ತೆ, ಕೆಲವೊಬ್ರು ತ್ರೀ ಡೇ, ಕೆಲವೊಬ್ರು ಸೆವೆನ್ ಡೇಸ್ ಬೇಕಾಗತ್ತೆ. ನಮ್ಮಲ್ಲಿ ಹೈಯೆಸ್ಟ್ ಡ್ಯೂರೇಷನ್ ಅಂದರೆ ಟ್ವೆಂಟಿ ಒನ್ ಡೇಸೂ ಬೇಕಾಗತ್ತೆ. ಏನಕ್ಕೆ ಅಂದರೆ ಅವ್ನಿಗೆ ಅಷ್ಟು ನೀಡಿರುತ್ತೆ, ಅವ್ನು ಅಷ್ಟೊಂದು ಪ್ರಾಬ್ಲಮಲ್ಲಿ ಸಿಗಾಕೊಂಡಿರ್ತಾನೆ, ಅದರಿಂದ ಹೊರ್ಗೆ ಬರಬೇಕು. ಇವತ್ತು ಸೂಸೈಡ್ ಕೇಸ್ಗಳು ಏನಕ್ಕೆ ಆಗ್ತಿದೆ ಇಲ್ಲಿ? ಏನಾರು ಸೂಸೈಡ್ ಹೋಗೋ ಮುಂಚೆ ನಮ್ಮ ಟ್ರೈನಿಂಗ್ ಏನಾರು ಬಂದ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಲೈಫ್ ಲಾಂಗ್ ಏನೇ ಸಮಸ್ಯೆ ಬಂದರೂ ಸೂಸೈಡ್ ಮಾಡ್ಕೊಳ್ಳಲ್ಲ. ಅಥವಾ ಫೈನಾನ್ಷಿಯಲ್ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿರ್ತೀವಿ. ಇವತ್ತು ಪೇಪರ್ ನೋಡ್ತೀವಿ, ಕುಟುಂಬ ಕುಟುಂಬ ಸೂಸೈಡ್ ಮಾಡ್ಕೊಳ್ತಾರೆ. ಏನ್ರಿ ಪ್ರಾಬ್ಲಮ್ಮು? ಎಂಥ ಸಾಲ ಇರಲಿ, ಏನೇ ಸಮಸ್ಯೆ ಇದ್ರೂ ಅದರಿಂದ ಹೊರ್ಗೆ ಬರಲೇಬೋದು. ಆದರೆ ಬರಬೇಕು ಅನ್ನೋದು ಮನಸ್ಥಿತಿ ನೀವು ಮಾಡಬೇಕಾಗತ್ತೆ. ಆ ಮನಸ್ಥಿತಿನೇ ಟ್ರೈನಿಂಗ್ ಕೊಡೋದು ನಾವು. ಎಲ್ಲರನ್ನೂ ಸಾಲ ಮಾಡಿದ್ದೆ, ನಮ್ಮ ದೇಶನೇ ಸಾಲದಲ್ಲಿದೆ, ಅದು ಹೊರ್ಗೆ ಬರೋದ್ರ ಕಡೆ ಯೋಚನೆ ಮಾಡಬೇಕು. ಸಾಲ ಇದೆ ಅಂತ ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ. ಸಾಲನೂ ಮಾಡಬೇಕು, ಅದನ್ನ ಹೊರ್ಗೆ ಬರೋದಕ್ಕೂ ಹೋಗ್ಬೇಕು. ಯಾಕಂದರೆ ಹೊರ್ಗೆ ಬರುವಾಗ ನೀವು ಸ್ಟ್ರಾಂಗ್ ಆಗ್ತೀರ, ನೀವು ಡೆವಲಪ್ ಆಗ್ತೀರಾ. ಇವತ್ತು ನಮಗೆ ಬೇಕಾಗಿರೋದು ನಮ್ಮ ಮೈಂಡ್ ಸೆಟ್ಟು ಯಾವ ನಿಟ್ಟಿನಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡೋದ್ರ ಬಗ್ಗೆ.
ಅಂದರೆ ಈಗ ಯಾವ ಥರ ನಾವು ಜಿಮ್ಗೆ ಹೋಗಿ ಬಾಡಿನ ಚೆನ್ನಾಗಿ ಫಿಟ್ಟಾಗಿ ಇಟ್ಕೊಬೇಕು ಅನ್ಕೊಂತೀವೋ, ನಿಮ್ಮ ಟ್ರೈನಿಂಗು ಮೈಂಡಿಗೆ ಒಂಥರ ಜಿಮ್ ಕಳಿಸ್ದಂಗೆ ಅಲ್ವಾ ಸರ್?
ಅದ್ಭುತವಾಗಿ ಹೇಳಿದ್ರಿ. ಇನ್ನೊಂದು ಹೇಳ್ತೀನಿ ಕೇಳಿ, ಫಿಸಿಕಲಿ ನೀವು ಯಾರು ಜಿಮ್ಮು ಸ್ಟ್ರಾಂಗಾಗಿ ಮಾಡ್ತಾರೆ ಅದಕ್ಕೆ ಡ್ಯೂರೇಷನ್ ಕಮ್ಮಿ, ಏಜ್ ಆಗ್ತಿದ್ದಂಗೆ ಡೌನ್ ಆಗುತ್ತೆ, ಜಾಸ್ತಿ ಅವ್ರಿಗೆ ಪ್ರಾಬ್ಲಮ್ ಆಗೋದು. ಬಟ್ ಮೈಂಡ್ ಜಿಮ್ ಏನಾರ ನೀವು ಟ್ರೈನ್ ಮಾಡಿದ್ರೆ ಅದಕ್ಕೆ ಎಕ್ಸ್ಪೈರಿನೇ ಇಲ್ಲ. ಕೊನೆ ಉಸಿರಿರೋ ತನಕ ನೀವು ನೂರು ವರ್ಷದ ಮೇಲೆ ಬದುಕಿರಿ, ಆವಾಗಲೂ ಬೇಕಾಗಿರೋದು mind set. Because will power, emotion ಎಲ್ಲರೂ ಇರೋದು ಮೈಂಡಲ್ಲೇ. Mind controls the body, body will never control the mind. That is the power of this training.
Beautiful sir. ಇನ್ನೂ ತುಂಬ ನಾವು ಮಾತಾಡೋ ವಿಷಯಗಳಿದೆ, ಬಟ್ ಇವತ್ತಿನ ನಮ್ಮ ಕಾರ್ಯಕ್ರಮದ ಸಮಯ ಮುಗ್ದಿದೆ. ಹರೀಶ್ ಸರ್, ತುಂಬ ಧನ್ಯವಾದಗಳು. ತುಂಬ ಉತ್ತಮವಾದ ಮಾಹಿತಿಗಳನ್ನೆಲ್ಲ ತಿಳಿಸ್ಕೊಟ್ಟಿದ್ದೀರಾ ನಮಗೆ.
ಧನ್ಯವಾದಗಳು. ಎಲ್ಲರೂ ನಾನು ಏನೇನು ಹೇಳಿದೆ ಅದನ್ನು ಅಳವಡಿಸಿ ಅಂತ ಹೇಳ್ತೇನೆ. ನಮಸ್ಕಾರ.